ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಈಗ ಆಲ್ರೆಡಿ ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡ್ಕೊಂಡಿದ್ದೀರಾ. Even last year model question ಪೇಪರನ್ನು refer ಮಾಡಿದ್ದೀರಾ. ಹಾಗಾಗಿ ನಿಮಗೊಂದು ಐಡಿಯಾ ಸಿಕ್ಕಿದೆ. ಸೊ ಎಕ್ಸಾಮ್ ನಾಳೆ ಬರೀಲಿಕ್ಕೆ ಹೋಗ್ತಾ ಇದ್ದೀರಾ, ಯಾವ ರೀತಿ ಬರೀಬೇಕು ಅನ್ನೋದೊಂದು ಐಡಿಯಾ ಸಿಕ್ಕಿರೋದ್ರಿಂದ ಇದೊಂದು ಮಾಡೆಲ್ ಕ್ವಶನ್ ಪೇಪರ್ನ ಕೊನೆಯದಾಗಿ ನೀವು ರಿವೈಸ್ ಮಾಡ್ತಾ ಹೋಗಿ. ಸೊ ಹಾಗಾಗಿ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಮಕ್ಕಳ. ಸೊ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಮೊದಲನೇ ಪ್ರಶ್ನೆ, ಬಹುಪದೋಕ್ತಿ P of x is equals to x square minus three x plus six to the six x to the power of four plus five x plus four ಈ ಒಂದು ಡಿ ಇದರಲ್ಲಿ ಎಷ್ಟು ಡಿಗ್ರಿ ಇದೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಆಲ್ರೆಡಿ ನಾವು ಹೇಳ್ಕೊಟ್ಟಿದ್ದೀವಿ, ಹೈಯೆಸ್ಟ್ ಡಿಗ್ರಿ ಯಾವುದಿರುತ್ತೋ ಅದನ್ನೇ ನಾವು ಮಹತ್ತಮ ಘಾತ ಅಂತ ಹೇಳಿ ಕರೆಯೋದು. ಹಾಗಾಗಿ ಉತ್ತರ ಏನಾಗಿರ್ತದೆ ಮಕ್ಕಳಲ್ಲಿ, ಸಿಕ್ಸ್ ಎಕ್ಸ್ ಘಾತ ನಾಲ್ಕು ಆಗಿರ್ತದೆ. ಹಾಗಾಗಿ option four option C four is the right answer. Next second question, two x plus four y minus ten is equal to zero ಈ ಒಂದು ಮತ್ತು three x plus six y minus twelve is equals to zero ಈ ಸಮೀಕರಣಗಳ ಜೋಡಿಯು ಪ್ರತಿನಿಧಿಸುವ ರೇಖೆಗಳು ಯಾ ಏನು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ನೀವಿಲ್ಲಿ ಏನು ಮಾಡಬೇಕಂದ್ರೆ ಅದನ್ನು ಆದರ್ಶ ರೂಪದಲ್ಲಿ ತಗೋಬೇಕು. So a one by a two calculate ಮಾಡಬೇಕು, b one by b two, c one by c two. ಅದಷ್ಟನ್ನು ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗ್ತದೆ a one by a two not equal to b one by b sorry a one by a two equal to b one by b two ಆಗ್ತದೆ, ಹೌದಲ್ಲ? ಸೊ ಹಾಗಾಗಿ ಇದೇನಾಗ್ತದೆ, ಸಮಾಂತರ ರೇಖೆಗಳಾಗಿರ್ತವೆ ಮಕ್ಕಳ. ಸೊ ಹಾಗಾಗಿ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. So two divided by three three is equals to four divided by six ಇದೆ. ಟೂ ಟೂ ಝಾ ಟು ತ್ರೀ ಝಾ. ಹಾಗಾಗಿ ಏನಾಗ್ತದೆ, a a one by a two equal to b one by b two ಆಗ್ತದೆ. ಸೊ ಹಾಗಾಗಿ ಇವು ಸಮಾಂತರ ರೇಖೆಗಳಾಗಿರ್ತವೆ. ಹಾಗಾಗಿ ಆಪ್ಷನ್ ಎ ಸಮಾಂತರ ರೇಖೆಗಳು ಸರಿಯಾಗಿರುವ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, x into x plus two is equals to six ಈ ವರ್ಗ ಸಮೀಕರಣದ ಆದರ್ಶ ರೂಪ ಕೇಳಿದ್ದಾರೆ. ಸೊ ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ, x square plus two x is equal to six. ಈ ಸಿಕ್ಸನ್ನು ಈ ಕಡೆ ತೆಗೆದುಕೊಂಡ್ರೆ ಮೈನಸ್ ಆಗ್ತದೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option D x square plus two x minus six is equal to zero is the right answer. Next ಆರನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಸ್ವಾಭಾವಿಕ ಸಂಖ್ಯೆಗಳ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ. ಸೊ ಮೊದಲ ಎನ್ ಪದಗಳ ಮೊತ್ತ ಅಂದರೆ ನಮಗೆ ಸೂತ್ರ ಗೊತ್ತಿದೆ, S n is equals to n into n plus one divided by two. ಹಾಗಾಗಿ option C is the right answer.
ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಮರೂಪ ತ್ರಿಭುಜಗಳನ್ನು ಪ್ರತಿನಿಧಿಸುವ ಜೋಡಿ. ಸಮರೂಪ ತ್ರಿಭುಜಗಳನ್ನು ಅಂದರೆ ಯಾವಾಗಲೂ ಎರಡು ಸಮಬಾಹು ತ್ರಿಭುಜಗಳಾಗಿರ್ತವೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಚಿತ್ರದಲ್ಲಿ A D is equals to three centimetre, B C is equals to two centimetre ಆದಾಗ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಎ ಬಿ ಉದ್ದ ಬಹಳ easy, three plus two five ಆಗಿರ್ತದೆ. ಹಾಗಾಗಿ option A five centimetre is the right answer. ಏಳನೇ ಪ್ರಶ್ನೆ, two cos theta is equals to root three ಆದರೆ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಬಹಳ easy, cos theta is equals to ಈ ಟೂ ಇರೋದು ಈ ಕಡೆ ಬಂದರೆ ಏನಾಗುತ್ತೆ, ಇಲ್ಲಿ ಡಿ ಡಿನಾಮಿನೇಟರ್ಗೆ ಬರ್ತದೆ. So root two by two ಆಗ್ತದೆ. So root two by two ಅಂತ ಹೇಳಿದರೆ ಕಾಸ್ ಯಾವಾಗ ರೂಟ್ ಟು ಬೈ ಟೂ ಆಗ್ತದೆ ಮಕ್ಕಳ? ಸೊ ಕಾಸ್ ತರ್ಟಿ ಇದ್ದಾಗ. ಹಾಗಾಗಿ option B thirty degree right answer. Next, ಚಿತ್ರದಲ್ಲಿ ಘನಾಕೃತಿಯ ಘನಫಲ ಕೇಳಿದ್ದಾರೆ. ಸೊ ಈ ಘನಾಕೃತಿಯ ಘನಫಲ ಏನಾಗಿರ್ತದೆ ಅಂದರೆ ಇದು ಒಂದು ಶಂಕು ಆಗಿರ್ತದೆ ಮಕ್ಕಳ. ಸೊ ಹಾಗಾಗಿ ಶಂಕುವಿನ ಘನಫಲ ಏನಾಗಿರ್ತದೆ, one by three into pi r square ಹೆಚ್ಚಾಗಿರ್ತದೆ. ಹಾಗಾಗಿ option D is the right answer. So next second ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, P of x is equals to two x square minus six x plus four ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಕೇಳಿದ್ದಾರೆ. ಸೊ ಶೂನ್ಯತೆಗಳ ಮೊತ್ತ ಅಂದರೆ alpha plus beta is equals to b by a ಆಗುತ್ತೆ. ಸೊ ಬಿ ಅಂದರೆ ಮೈನಸ್ ಸಿಕ್ಸ್, ಎ ಅಂದರೆ ಟು, ಹಾಗಾಗಿ minus of minus six is equals to six by two ಆಗ್ತದೆ. ಸೊ ಆನ್ಸರ್ ತ್ರೀ ಆಗ್ತದೆ. ಹತ್ತನೇ ಪ್ರಶ್ನೆ, two x plus three y plus seven is equals to zero ಮತ್ತು a x plus b y plus seven fourteen is equals to zero ಜೋಡಿ ಸಮೀಕರಣಗಳನ್ನು ಐಕ್ಯಗೊಳ್ಳುವ ರೇಖೆಗಳು ಪ್ರತಿನಿಧಿಸಿದರೆ ಎ ಮತ್ತು ಬಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳಿದ್ರೆ ಮಕ್ಕಳ a one by a two equal to b one by b two equal to c one by c two ಆಗಬೇಕು. ಎ ಬೆಲೆ ಕೊಟ್ಬಿಟ್ಟಿದ್ದಾರೆ ಟು, ಬಿ ಬೆಲೆ ಇದು ಬಿ ಒನ್ ಬೆಲೆನೂ ಕೊಟ್ಟಿದ್ದಾರೆ ತ್ರೀ ಅಂತ ಕೊಟ್ಟಿದ್ದಾರೆ, ಸಿ ಒನ್ ಬೆಲೆನೂ ಕೊಟ್ಟಿದ್ದಾರೆ ಸೆವೆನ್. ಸೊ ಹಾಗಾಗಿ ಇವೆಲ್ಲ ಸಮನಾಗಿರಬೇಕು ಅಂತ ಹೇಳಿದ್ರೆ ಸೊ ನಾನು ಇಲ್ಲಿ ಫೋರ್ಟೀನನ್ನು ಮಲ್ಟಿಪ್ಲೈ, ಇಲ್ಲಿಗೆ ಎ ಬೆಲೆ ಫೋರ್ ಆದಾಗ ನನಗೇನಾಗ್ತದೆ, ಇದು ಸಿಕ್ಸ್ ಆಗ್ತದೆ. ಸೊ ಇದು ಫೋರ್ಟೀನ್ ಆಗ್ತದೆ. ಹಾಗಾಗಿ ಏನಾಗ್ತದೆ, so will get the answer a value four, b value six. Next x minus three into x minus two is equals to zero ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಸೊ ವರ್ಗ ಸಮೀಕರಣ ಬಹಳ ಈಸಿ ಮಕ್ಕಳ. X is equals to three, x is equals to two. ಹನ್ನೆರಡನೇ ಪ್ರಶ್ನೆ, four comma x comma ten ಸಮಾಂತರ ಶ್ರೇಣಿಯ ಪದಗಳಾದಾಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನಮಗೆ ಗೊತ್ತಿರಬೇಕು ಮಕ್ಕಳ. So x is equals to ಇವೆರಡನ್ನು ಆ್ಯಡ್ ಮಾಡಿ ಡಿವೈಡೆಡ್ ಬೈ ಟೂ ಮಾಡಿದ್ರೆ ನಮಗೆ ಮಧ್ಯದ ವ್ಯಾಲ್ಯೂ ಬಂದುಬಿಡ್ತದೆ. ಹಾಗಾಗಿ ಫೋರ್ಟೀನ್ ಡಿವೈಡೆಡ್ ಬೈ ಟೂ ಮಾಡಿದ್ರೆ will get the value seven.
ನೆಕ್ಸ್ಟ್ ಹದಿಮೂರನೇದು ಥೇಲ್ಸ್ನ ಪ್ರಮೇಯದ ನಿರೂಪಣೆ ಕೇಳಿದ್ದಾರೆ. ಸೊ ಹಾಗಾಗಿ ನಿರೂಪಣೆಯನ್ನು ನೀವು ಬರೀತೀರಾ. ಹದಿನಾಲ್ಕನೇ ಪ್ರಶ್ನೆ, ಒಂದು ಘನಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಸೊ ಘೋ ಘನ ಅಂತ ಕೇಳಿರೋದ್ರಿಂದ ಸೊ ಘನದ ಗೋಳ ಘನಗೋಳ ಅಂತ ಹೇಳಿದಾಗ ಫೋರ್ ಪೈ ಆರ್ ಸ್ಕ್ವೇರ್ ಆಗ್ತದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, A of six comma minus eight ಬಿಂದುವು ಮೂಲ ಬಿಂದುವಿನಿಂದ ಇರುವ ದೂರ. ಮೂಲ ಬಿಂದು ಅಂತ ಹೇಳಿದ್ರೆ ನಾವು ಯೂಸ್ ಮಾಡೋದು d is equals to square root of x square plus y square ಸೂತ್ರನ ಹಾಕ್ತೀವಿ. So six square plus of minus eight whole square. So ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ ಹಂಡ್ರೆಡ್ ಆಗ್ತದೆ. So the value is ten ಮಾನಗಳು, ten units ಬರ್ತದೆ. ನೆಕ್ಸ್ಟ್ ಚಿತ್ರದಲ್ಲಿ A P is equals to eight centimetre, O P is equals to ten centimetre ಆದಾಗ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಸೊ ನಮಗೆ ಕೊಟ್ಟಿದ್ದಾರೆ ಮಕ್ಕಳ ಎ ಪಿ ಎಂಟು ಎಂಟು ಸೆಂಟಿಮೀಟರ್, ಒ ಪಿ ಎಷ್ಟು ಅಂತ ಕೊಟ್ಟಿದ್ದಾರೆ ಮಕ್ಕಳ, ಒ ಪಿ ಟೆನ್ ಸೆಂಟಿಮೀಟರ್ ಆದಾಗ ವೃತ್ತದ ತ್ರಿಜ್ಯ. ಸೊ ಇಲ್ಲಿ ಪೈಥಾಗರಸ್ ಥಿಯರಮನ್ನು ಹಾಕ್ಬಿಡ್ತೀವಿ. ಸೊ ಆಗ ಏನಾಗ್ತದೆ ಅಂತ ಹೇಳಿದ್ರೆ R is equal to square root of ten square minus eight square. So will get hundred minus sixty four ಮಾಡಿದ್ರೆ ತರ್ಟಿ ಸಿಕ್ಸ್, ಹಾಗಾಗಿ ಆರು ಆರು ಸೆಂಟಿಮೀಟರ್ ಆಗ್ತದೆ. ಸೊ ಇದಿಷ್ಟು one word answers questions. Next third main, ಚಿತ್ರದಲ್ಲಿ ಬಹುಪದೋಕ್ತಿ ಪಿ ಆಫ್ ಎಕ್ಸ್ನ ಶೂನ್ಯತೆಗಳನ್ನು ಕಂಡುಹಿಡಿದು ಈ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಸೊ ಇಲ್ಲಿ ನಮಗೆ ಗೊತ್ತಾಗ್ತದೆ ಶೂನ್ಯತೆಗಳು ನೋಡಿ ಮಕ್ಕಳ, ಇಲ್ಲಿ ಮೈನಸ್ ಒಂದಿದೆ, ಇಲ್ಲಿ ಮೈನಸ್ ಎರಡಿದೆ. ಸೊ ಹಾಗಾಗಿ ಎರಡು ಶೂನ್ಯತೆಗಳು ಗೊತ್ತಾಯಿತು, ಮೈನಸ್ ಒಂದು ಮೈನಸ್ ಎರಡು. ಸೊ ವರ್ಗ ಬಹುಪದೋಕ್ತಿ ಬರೀಲಿಕ್ಕೆ x square minus of alpha plus beta into x plus alpha beta. So ಹಾಗಾಗಿ ಆಲ್ಫಾ ಪ್ಲಸ್ ಬೀಟಾ ಮಾಡಿದ್ರೆ will get one, alpha beta ಮಾಡಿದ್ರೆ ಮೈನಸ್ ಟು. ಹಾಗಾಗಿ ವರ್ಗ ಬಹುಪದೋಕ್ತಿ ಏನಾಗ್ತದೆ, x square minus x plus two ಆಗ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ತ್ರೀ ಪ್ಲಸ್ ರೂಟ್ ಟು ಮತ್ತು ತ್ರೀ ಮೈನಸ್ ರೂಟ್ ಟು ಆದಾಗ ವರ್ಗ ಬಹುಪದೋಕ್ತಿ ಬರೆಯಿರಿ. ಸೇಮ್ ಆ್ಯಸ್ it is ಹಿಂದಿನ ಲೆಕ್ಕದ ಥರನೇ. So x square minus alpha plus beta into x plus alpha beta. So ಹಾಗಾಗಿ ಇದಿಷ್ಟನ್ನು ಆ್ಯಡ್ ಮಾಡಿ ಆಲ್ಫಾ ಪ್ಲಸ್ ಬೀಟಾ ಮಾಡಿದ್ರೆ will get six value. ಯಾಕೆಂತ ಹೇಳಿದ್ರೆ ಪ್ಲಸ್ ಇದು ಇದು ಕ್ಯಾನ್ಸಲ್ ಆಗ್ತದೆ. ಆಲ್ಫಾ ಇಂಟು ಬೀಟಾ ಮಾಡಿದ್ರೆ will get nine minus two ಮಾಡಿದ್ರೆ ಸೆವೆನ್ ಬರ್ತದೆ. ಹಾಗಾಗಿ x square minus six x plus seven ಆಗ್ತದೆ. ಸೊ ಕಂಪಲ್ಸರಿ ಕ್ವಶನ್ಸ್ ಇವೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ವರ್ಜಿಸುವ ವಿಧಾನದಿಂದ ಬಿಡಿಸ್ಲಿಕ್ಕೆ ಕೇಳಿದ್ದಾರೆ. Two x plus y is equals to fourteen, x minus y is equals to fourteen. So ಇಲ್ಲಿ ನಾವು ಕಳೆಯೋಣ, ಕಳೆದ್ರೆ ವೈ ವೈ ಕ್ಯಾನ್ಸಲ್ ಆಗ್ತದೆ. ಸಾರಿ, ಕೂಡ್ಸಿದ್ರೆ ನಮಗೆ ವೈ ವೈ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು three x is equals to eighteen. So x ಬೆಲೆ ಸಿಕ್ಸ್ ಆಯಿತು. ಸೊ ಆ ಬೆಲೆನ ನಾವು ಈಕ್ವೇಷನ್ ಒಂದು ಅಥವಾ ಎರಡಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get the value y is equals to two ಆಗ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳು, ಟೂ ಮಾರ್ಕ್ಸಿಗೆ ಮಿಸ್ ಮಾಡ್ಕೊಬೇಡಿ. ನೆಕ್ಸ್ಟ್ ಅಪವರ್ತನ ವಿಧಾನದಿಂದ x square minus x minus seventy two is equals to zero ವರ್ಗ ಸಮೀಕರಣವನ್ನು ಬಿಡಿಸಿ. ಸೊ ಇಲ್ಲಿ ಅಪವರ್ತಿಸ್ಬೇಕು ಮಕ್ಕಳ, ಗುಣಿಸಿದ್ರೆ ಎಪ್ಪತ್ತೆರಡು ಬರಬೇಕು, ಕೂಡಿಸಿದ್ರೆ ಒಂದು ಬರಬೇಕು. ಅಂಥ ಸಂಖ್ಯೆ ಯಾವುದಪ್ಪ ಅಂದರೆ ಒಂಬತ್ತೆಂಟ್ಲಿ ಎಪ್ಪತ್ತೆರಡು. ಹಾಗಾಗಿ X square minus nine x plus eight x minus seventy two. So ಇದು ಇದರಲ್ಲಿ ಕಾಮನ್ ಇರೋದು ಎಕ್ಸ್, ಇದರಲ್ಲಿ ಕಾಮನ್ ಇರೋದು ಏಯ್ಟ್. ತೆಗೆದ್ರೆ ಬರೋವಂಥದ್ದು x is equals to nine ಆಗ್ತದೆ, x is equals to minus eight. So ನಮಗಲ್ಲಿಗೆ ಎರಡು ಮೂಲಗಳು ಗೊತ್ತಾಯಿತು. ಇಪ್ಪತ್ತನೇ ಪ್ರಶ್ನೆ, two plus seven plus seven twelve ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕೇಳಿದರೆ ಸೂತ್ರದ ಸಹಾಯದಿಂದ ಕಂಡುಹಿಡಿಲಿಕ್ಕೆ. ಸೊ ಫಸ್ಟು ಎ ಗೊತ್ತಿರಬೇಕು. ಎ ವ್ಯಾಲ್ಯೂ ಎಷ್ಟಿದೆ ಮಕ್ಕಳ? ಎ ವ್ಯಾಲ್ಯೂ ಟೂ ಆಯಿತು. ಸೊ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಸೊ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು ಭಾಳ ಇಷ್ಟು. A two minus A one ಮಾಡಿದ್ರೆ will get the value five. So ಹಾಗಾಗಿ ಎ ಗೊತ್ತಾಯಿತು, ಫೈವ್ ಗೊತ್ತಾಯಿತು. ಸೊ ಎನ್ ವ್ಯಾಲ್ಯೂನ ಅವರೇ ಕೊಟ್ಟಿದ್ದಾರೆ ಎಷ್ಟು? ಇಪ್ಪತ್ತು. ಸೊ ಇದಿಷ್ಟು ವ್ಯಾಲ್ಯೂಸ್ಗಳನ್ನು ನಾವು ಈ ಸೂತ್ರಕ್ಕೆ ಹಾಕೊಳ್ಳೋಣ. S n is equals to n by two into two a plus n minus one into d. So ಆ ಫಾರ್ಮಿಗೆ ನಾವು ವ್ಯಾಲ್ಯೂಸ್ ಎಲ್ಲವನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸೊ ಎಸ್ ಎನ್ ನನಗೆ ನೈನ್ ನೈಂಟಿ ಸಿಗ್ತದೆ. ನೆಕ್ಸ್ಟ್ ಇದು two three plus root two ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇದು ಸಹ ಇಂಪಾರ್ಟೆಂಟ್. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆಲ್ರೆಡಿ ತುಂಬ ಬಾರಿ ಹೇಳಿದ್ದೀನಿ. ಹಾಗಾಗಿ ನಿಮಗೆ just as it is just ಒಂದ್ಸರಿ ಗ್ಲ್ಯಾನ್ಸ್ ಮಾಡ್ಕೊಳ್ಳಿ ಕ್ವಶನ್ ಪೇಪರ್ನ ಅಂತ ಹೇಳಿ ನಿಮಗೆ ಕೊಡ್ತಾ ಇರೋದು. ನೆಕ್ಸ್ಟ್ ಇಪ್ಪತ್ತೆರಡನೇದು, ಚಿತ್ರದಲ್ಲಿ ಕಾಸ್ ಥೀಟಾ ಮತ್ತು ಕಾಟ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಕಾಸ್ ಥೀಟಾ ಅಂತ ಹೇಳಿದ್ರೆ ಅಭಿಮುಖ ಬಾಹು ಸಾರಿ ಪಾರ್ಶ್ವಬಾಹು ಬೈ ವಿಕರ್ಣ. ಸೊ ಹಾಗಾಗಿ ಏಯ್ಟ್ ಬೈ ಟೆನ್ ಆಗ್ತದೆ. ಸೊ ಕಾಟ್ ಥೀಟಾ ಅಂತ ಹೇಳಿದ್ರೆ will get Abhi ಪಾರ್ಶ್ವಬಾಹು divided by ವಿಕರ್ಣ ಸಾರಿ ಹೈಪಾಟಿನಿಯಸ್ ಅಭಿಮುಖ ಬಾಹು ಆಗ್ತದೆ. ಸೊ ಹಾಗಾಗಿ ಏಯ್ಟ್ ಬೈ ಸಿಕ್ಸ್ ಆಗ್ತದೆ. ನೆಕ್ಸ್ಟ್ ಸಂಭವನೀಯತೆ ಮೇಲೆ ಕೇಳಿದ್ದಾರೆ. ಒಂದು ಪೆಟ್ಟಿಗೆಯಲ್ಲಿ ಇಪ್ಪತ್ತು ಬಲ್ಬ್ಗಳಿದ್ದು ಅವುಗಳಲ್ಲಿ ನಾಲ್ಕು ಬಲ್ಬ್ಗಳು ಕಳಪೆಯಾಗಿರ್ತವೆ. ಯಾದೃಚ್ಛಿಕವಾಗಿ ಉತ್ತಮ ಬಲ್ಬ್ಗಳನ್ನು ಆರಿಸಲಾಗಿದೆ. ಆರಿಸಿದ ಬಲ್ಬ್ ಉತ್ತಮವಾಗಿರುವ ಸಂಭವನೀಯತೆ ಎಷ್ಟು? ಸೊ ಇಪ್ಪತ್ತು ಕಳಪೆ ಆಗಿವೆ ಅಂತ ಹೇಳಿದರೆ ಹಾಗಾಗಿ ಒಳ್ಳೆ ಬಲ್ಬ್ಗಳು ಉತ್ತಮವಾದ ಬಲ್ಬ್ಗಳೇನಾಗ್ತದೆ ಹದಿನಾರು ಆಗ್ತದೆ. ಹಾಗಾಗಿ P of A is equals to n of A by n of S. So four divided by five ಬರ್ತದೆ ನಮಗೆ. ನೆಕ್ಸ್ಟ್ ನಿರ್ದೇಶಾಂಕ ಬಿಂದುಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಮಧ್ಯಬಿಂದುವನ್ನು ಸಹ ಕೊಟ್ಟಿದ್ದಾರೆ. ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಬೇಕು. ಅಥವಾ ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳು ಕೊಟ್ಟಿದ್ದಾರೆ. ಆಗಿದ್ದರೆ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಲಿ. ಸೊ ಇಲ್ಲಿ ನಮಗೆ ಎ ಮತ್ತು ಬಿನಲ್ಲಿ ಎಕ್ಸ್ ವೈ ಕೊಟ್ಟಿಲ್ಲ, ಪಿ ಮಧ್ಯಬಿಂದುವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಧ್ಯಬಿಂದು ಸೂತ್ರ ಹಾಕ್ಕೊಂಡು ನಾವು ಈಸಿಯಾಗಿ ಅದನ್ನು ಕಂಡುಹಿಡಿಬೋದು. Next so A B C ಡಿಯಲ್ಲಿ ನಮಗೆ ಇದ್ರ ಮಧ್ಯಬಿಂದು ಮತ್ತು ಇದ್ರ ಮಧ್ಯಬಿಂದುವನ್ನು ಕಂಡುಹಿಡ್ಕೊಂಡ್ರೆ ನಮಗೆ ಇದ್ರ ವ್ಯಾಲ್ಯೂ ಬರ್ತದೆ. ಸೊ ಈಸಿಯಾಗಿ ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ಇದಿಷ್ಟು ನಿಮ್ಗೆ ಎರಡು ಅಂಕ ಕೇಳಿದ್ದಾರೆ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ ಮೂರು ಅಂಕದ ಪ್ರಶ್ನೆಗಳು. ಎರಡು ಸಂಖ್ಯೆಗಳ ಗುಣಲಬ್ಧ ಇನ್ನೂರು ಆಗಿದ್ದು ಅದನ್ನು A to the power B into C to the power of A ರೂಪದಲ್ಲಿ ಬಹ ಬರೆಯಬಹುದಾಗಿದ್ದರೆ ಎ ಬಿ ಮತ್ತು ಸಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಮತ್ತು ಅವುಗಳ ಲಾಸಹ ಬರೆಯಿರಿ. ಸೊ ಇನ್ನೂರು ಅಂತ ಹೇಳಿದರೆ ನಮಗೆ ಅಪವರ್ತಿಸಿದ್ರೆ ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಐದು ಐದು ಮಾಡ್ಬೋದು. ಹಾಗಾಗಿ ಎರಡರ ಘಾತ ಮೂರು ಆಗ್ತದೆ, ಐದರ ಘಾತ ಎರಡು ಆಗ್ತದೆ. ಹಾಗಾಗಿ ನಮಗೆ ಎ ಬೆಲೆ ಎರಡು ಬಂತು, ಬಿ ಬೆಲೆ ಮೂರು ಬಂತು, ಸಿ ಬೆಲೆ ಐದು ಬಂತು. ಹೌದಾ? ಹಾಗಾಗಿ ಇವುಗಳ ಲಸಾಹವನ್ನು ತೆಗೆದುಕೊಳ್ಳಿ. ಟೂ ತ್ರೀ ಇಂಟು ಫೈವ್ ಮಾಡಿದ್ರೆ ತರ್ಟಿ ಬರ್ತದೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ವೃತ್ತದ ಮೇಲಿನ ಪ್ರಮೇಯವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಸಾಲ್ವ್ ಮಾಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಕಂಪಲ್ಸರಿ ಕ್ವಶನ್ ಇದೆಲ್ಲ. ನೆಕ್ಸ್ಟ್ ಬರುವಂಥದ್ದು ಇಲ್ಲೂ ಇದು ಸಹ ಸಂಖ್ಯಾಶಾಸ್ತ್ರದ ಮೇಲೆ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ ಅಥವಾ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ನಾನು ಆಗಲೇ ಹೇಳಿದೆ ಸರಾಸರಿ ಬಹುಲಕ ಎರಡನ್ನ ಪ್ರಾಕ್ಟೀಸ್ ಮಾಡಿ. ಮಧ್ಯಾಂಕ ಬೇಕಾದರೆ ನಮಗೆ ಬರೋದಿಲ್ಲ ಅಂತ ಹೇಳಿದ್ರೆ ನೀವು ಬಿಟ್ಟರು ಪರವಾಗಿಲ್ಲ, ಯಾಕೆಂದರೆ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಪಕ್ಕ ಮಾಡ್ಕೊಂಡಿರ್ತೀರಲ್ಲ. ಸೊ ಹಾಗಾಗಿ ಈಗ ನಾವು ಬಹುಲಕವನ್ನು ಕಂಡುಹಿಡಿಯೋಣ. ಸೊ ಇದರಲ್ಲಿ ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರುವಂಥದ್ದು, ಆವೃತ್ತಿ ಇರುವಂಥದ್ದು ಇದು. ಹಾಗಾಗಿ ಇದೇನಾಗ್ತದೆ ಮಕ್ಕಳ, ಇದು ನಮಗೆ ಎಫ್ ಒನ್ ಆಗ್ತದೆ. ಸೊ ಇದು ನಮಗೆ ಎಫ್ ಝೀರೋ ಆಗ್ತದೆ, ಇದು ಗೊತ್ತಿರಬೇಕು ಮಕ್ಕಳ. ಇದು ಎಫ್ ಟು ಆಗ್ತದೆ. ಮತ್ತು ಇದು ವರ್ಗಾಂತರ ಇರುವ ಆವೃತ್ತಿ ಆಗಿರೋದ್ರಿಂದ ಇದೇನಾಗ್ತದೆ, ಎಲ್ ಆಗ್ತದೆ ಮಕ್ಕಳ. ಅರ್ಥ ಆಗ್ತಾ ಇದೆಯಾ? ಸೊ ಹೆಚ್ ಏನಾಗ್ತದೆ ನೋಡಿ, ಅದ್ರ ಗಾತ್ರ ಎಷ್ಟಿದೆ ಮಕ್ಕಳ? ಸೊ ಗಾತ್ರ ನಾಲ್ಕಿದೆ. ಇದಿಷ್ಟು ಗೊತ್ತಾದರೆ ನಾವು ಸೂತ್ರಕ್ಕೆ ಹಾಕ್ಬೋದು. ಸೊ ಇಲ್ಲಿ ನೋಡಿ ಅದರ ಬೆಲೆಯನ್ನು ಕಂಡುಹಿಡಿಯಲಾಗಿದೆ, ಹದಿನಾರು ಆಗಿದೆ. ಅದೇ ರೀತಿ ಮಧ್ಯಾಂಕಕ್ಕೆ ಬಂದರೆ ನಾವು ಸಂಚಿತ ಆವೃತ್ತಿಯನ್ನು ಕಂಡುಹಿಡ್ಕೊಳ್ಳೋಣ. ಸೊ ಕಂಡುಹಿಡ್ಕೊಂಡು ಫಸ್ಟು ಇದು ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಆಗುತ್ತೆ. So twenty seven point five ಯಾವುದರ ನಡುವೆ ಇರುವಂಥದ್ದು? ಎಸ್, ಇದರ ನಡುವೆ ಇರುವಂಥದ್ದು. ಸೊ ಹಾಗಾಗಿ ನಮಗೆ ಸಂಚಿತ ಆವೃತ್ತಿ ಏನಾಗ್ತದೆ, ತರ್ಟೀನ್ ಆಗ್ತದೆ. ಸೊ ಇದರ ನಡುವೆ ಇರೋದ್ರಿಂದ ಸಂಚಿತ ಆವೃತ್ತಿ ತರ್ಟೀನ್ ಆಗ್ತದೆ, ಎಫ್ ತ ಟ್ವೆಂಟಿ ಆಗ್ತದೆ, ಹೆಚ್ ಟೆನ್ ಆಗ್ತದೆ. ವ್ಯಾಲ್ಯೂಸ್ ಎಲ್ಲವನ್ನು ಫಾರ್ಮುಲಕ್ಕೆ ಹಾಕಿದ್ರೆ twenty seven point two five ಬರ್ತದೆ. ನೆಕ್ಸ್ಟ್ ಇದು ನಿಮಗೆ ಹಸಿರು ಮತ್ತು ಹಳದಿ ಮತ್ತು ಬಿಳಿ ಗೋಲಿಗಳನ್ನು ಹೊಂದಿರುವ ಒಂದು ಜಾಡಿಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ಆರಿಸಿದಾಗ ಹಸಿರು ಗೋಲಿ ಬರುವ ಸಂಭವನೀಯತೆ ಒನ್ ಬೈ ಫೋರ್, ಬಿಳಿಯ ಗೋಲಿ ಬರುವ ಸಂಭವನೀಯತೆ ಒನ್ ಬೈ ಫೈವ್. ಜಾಡಿಯಲ್ಲಿ ಹಳದಿ ಗೋಲಿಗಳ ಸಂಖ್ಯೆ ಹನ್ನೊಂದಿದ್ದರೆ ಒಟ್ಟು ಗೋಲಿಗಳ ಸಂಖ್ಯೆ ಮತ್ತು ಬಿಳಿ ಹಸಿರು ಗೋಲಿಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ನಮಗೆ ಬರ್ಕೊಳ್ಳೋಣ, N of S is equals to N of green, N of white, N of yellow. So ಇವೆಷ್ಟನ್ನು ಕೂಡಿಸಿದ್ರೆ ಒಂದು ಬರಬೇಕು. ಹಾಗಾಗಿ ಅವರೇ ಕೊಟ್ಟಿದ್ದಾರೆ one by four, one by five plus P of Y is equals to one. So ಇವುಗಳೆಲ್ಲವನ್ನು ಮಾಡಿದರೆ ನಮಗೆ ಪಿ ಆಫ್ ವೈ ಏನಾಗ್ತದೆ, ಲೆವೆನ್ ಬೈ ಟ್ವೆಂಟಿ ಬರ್ತದೆ, ಹೌದಾ ಮಕ್ಕಳ? ಸೊ ಹಾಗಾಗಿ P of Y is equals to N of Y divided by N of S. So ಮಾಡಿದ್ರೆ will get ಇಪ್ಪತ್ತು ಗೋಲಿಗಳು ಸಿಗ್ತದೆ. ಒಟ್ಟು ಗೋಲಿಗಳ ಸಂಖ್ಯೆ ಇಪ್ಪತ್ತು, ಬಿಳಿ ನಾಲ್ಕು, ಹಸಿರು ಐದು. ನೆಕ್ಸ್ಟು ಮೂರನೇ ಪ್ರಶ್ನೆ, ಮೂರು ಅನುಕ್ರಮ ಧನ ಪೂರ್ಣಾಂಕಗಳಲ್ಲಿ ಮೊದಲನೇ ಪೂರ್ಣಾಂಕದ ವರ್ಗ ಮತ್ತು ಉಳಿದೆರಡು ಪೂರ್ಣಾಂಕಗಳ ಗುಣಲಬ್ಧಗಳ ಮೊತ್ತ ನಲವತ್ತಾರು ಆಗಿದ್ದರೆ ಪೂರ್ಣಾಂಕವನ್ನು ಕಂಡುಹಿಡಿಯಿರಿ. ಸೊ ಮೊದಲನೇದು X, X plus one, X plus two ತಗೋತೀವಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮೊದಲನೇ ವರ್ಗ ಪ್ಲಸ್ ಉಳಿದೆರಡು ಪದಗಳ ಗುಣಲಬ್ಧ ನಲವತ್ತಾರು ಆಗಿರ್ತದೆ. ಹಾಗಾಗಿ ಇದನ್ನು ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಸೊ ನಮಗೆ X square plus three X plus two is equal to forty six ಆಯಿತು. ಸೊ ಆ್ಯಡ್ ಮಾಡಿದ್ರೆ forty two X square plus three X minus forty four ಆಯಿತು. ಸೊ ಇದನ್ನು ಒಂದು ಸಮೀಕರಣಕ್ಕೆ ತೊಗೊಂಡು ಅಪವರ್ತಿಸ್ಕೊಳ್ಳೋಣ. ಅಪವರ್ತಿಸಿದ್ರೆ ನಮಗೆ ಎಕ್ಸ್ ಬೆಲೆ ಮೈನಸ್ ಫೋರ್ ಬರ್ತದೆ. ಹಾಗಾಗಿ ನಮಗೆ ಸಂಖ್ಯೆಗಳು ನಾಲ್ಕು, ನಾಲ್ಕು ಪ್ಲಸ್ ಒಂದು ಐದು, ಐದು ಪ್ಲಸ್ ಒಂದು ಐದು ಪ್ಲಸ್ ಎರಡು ಆರು, ನಾಲ್ಕು ಪ್ಲಸ್ ಎರಡು ಆರು ಆಗ್ತದೆ. ನೆಕ್ಸ್ಟು ಇನ್ನೊಂದು ಲೆಕ್ಕ ಇದೆ. ಸೊ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದ್ರ ವೀಡಿಯೋನು ಸಹ ನೀವು ಇದ್ರ ಪಿ ಡಿ ಎಫನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮೂವತ್ತನೇದು ಸಾಧಿಸಿರಿ. Cos square cos theta minus two cos cube theta divided by two sine square cube theta minus sine theta is equals to cot theta, ಅಥವಾ cosecant theta minus cot theta whole square is equal to one minus cos theta divided by one plus cos theta. So L H S ಅನ್ನು ಬರ್ಕೊಳ್ಳೋಣ. ಸೊ ಇಲ್ಲಿ ಕಾಸ್ ಕ್ಯೂಬ್ ಥೀಟಾ ಇದೆ. ಸೊ ಅದನ್ನು ನಮಗೆ ಕಾಮನ್ ಇರೋದನ್ನ ತೆಗೆದುಕೊಂಡ್ರೆ ಕಾಸ್ ಥೀಟಾ ಹೊರಗಡೆ ಬಂದರೆ ಉಳಿಯೋದು one minus two cos square theta. ಇಲ್ಲೂ ಸಹ ಸೈನನ್ನು ಕಾಮನ್ ತೆಗೆದ್ರೆ two sine square theta minus one ಉಳಿಯುತ್ತೆ. ಸೊ ಇದನ್ನು ಆ ಕಡೆದನ್ನ ಹಾಗೆ ಸಾಲ್ವ್ ಮಾಡ್ತಾ ಹೋಗೋಣ. Is equals to cot theta into, so ಇದನ್ನ ಒನ್ ಮೈನಸ್ ಒನ್ ಅಂತ ಹೇಳಿದ್ರೆ sine square theta plus cos square theta minus two cos square theta divided by two sine square theta minus of cos sine square theta plus cos square theta ಆಗ್ತದೆ. ಸೊ ಹಾಗಾಗಿ ಇದು ಇವೆರಡು ಏನಾಗ್ತದೆ, ಕ್ಯಾನ್ಸಲ್, ಒಂದು ಉಳ್ಕೋತದೆ ಕಾಸ್ ಸ್ಕ್ವೇರ್ ಥೀಟಾ. ಸೊ ಇಲ್ಲೂ ಹಾಗೆ ಆಗ್ತದೆ. ಸೊ ನೆಕ್ಸ್ಟು ಇದು ಇದು ಕ್ಯಾನ್ಸಲ್ ಆದರೆ ಉಳಿಯೋದು ಕಾಟ್ ಥೀಟಾ ಆಗ್ತದೆ. ಸೊ ಹಾಗಾಗಿ ಆ ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಇನ್ನೊಂದಷ್ಟು ಲೆಕ್ಕಗಳಿದ್ದಾವೆ ಮಕ್ಕಳ. ನೆಕ್ಸ್ಟ್ ಇಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಫಸ್ಟು ಲಘು ನಮಗೆ ಈ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ಲಘು ವೃತ್ತಖಂಡ ಎ ಎಕ್ಸ್ ಬಿ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಓ ಎ ಎ ಎಕ್ಸ್ ಬಿನ ವಿಸ್ತೀರ್ಣ ಮೈನಸ್ ತ್ರಿಭುಜ ಓ ಎ ಬಿ ವಿಸ್ತೀರ್ಣ ಮಾಡಿದ್ರೆ ಬರ್ತದೆ. ನೆಕ್ಸ್ಟ್ ನಮಗಿಲ್ಲಿ ಎರಡು ಬಿಂದುಗಳ ಜೋಡಣೆಯಿಂದ ಉಂಟಾದ ತ್ರೈಭಾಜಕ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಫಸ್ಟು ನಾವು ಎ ಬಿಂದುವನ್ನು ತೆಗೆದುಕೊಂಡ್ರೆ ಎ ಆಫ್ ಎಕ್ಸ್ ಕಾಮ ವೈ ಅನ್ನು ತೆಗೆದುಕೊಂಡ್ರೆ ನಮಗೇನಾಗ್ತದೆ, ಇದು ಒನ್ is to two ಆಗ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಎಮ್ ಏನಾಗ್ತದೆ, ಒನ್ ಆಗ್ತದೆ, ಎಮ್ ಟು ಟೂ ಆಗ್ತದೆ. ಅದೇ ಬಿ ಬಿಂದುವನ್ನು ತೆಗೆದುಕೊಂಡ್ರೆ ಇದು ಟೂ ಆಗ್ತದೆ, ಇದು ಒನ್ ಆಗ್ತದೆ. ಸೊ ಅನುಪಾತವನ್ನು ನೋಡಿಕೊಂಡು ನೀವು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಡೈರೆಕ್ಟು ಅನುಪಾತವನ್ನು ಕೊಟ್ಟಿರೋದ್ರಿಂದ ನಾವು ಫಾರ್ಮುಲಕ್ಕೆ ಹಾಕಿ ಸಾಲ್ವ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದರೆ ನಾಲ್ಕು ಅಂಕಕ್ಕೆ ನಕ್ಷಾ ವಿಧಾನವನ್ನು ಕೇಳಿದ್ದಾರೆ. ಎರಡು ನಕ್ಷೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಟೇಬಲನ್ನು ಹಾಕಿ ಎಕ್ಸಿಗೆ ಅಥವಾ ವೈಗೆ ವ್ಯಾಲ್ಯೂಸನ್ನು ಕೊಟ್ಟಾಗ ನಮಗೆ ಇದನ್ನು ಬರ್ತದೆ. ಟೇಬಲ್ ಹಾಕಿ ಎರಡನ್ನ, ಇದಕ್ಕೆ ಎರಡು ಅಂಕ ಇರ್ತದೆ ನಿಮಗೆ, ಇಲ್ಲೇನೆ ಎರಡು ಅಂಕ ಇರ್ತದೆ, ಇದಕ್ಕೆ ನಿಮಗೆ ಎರಡು ಅಂಕ ಇರ್ತದೆ. ಹಾಗಾಗಿ ಕಂಪ್ಲೀಟಾಗಿ ಸಾಲ್ವ್ ಮಾಡಿ. ನೆಕ್ಸ್ಟು ಥಿಯರಮನ್ನು ಕೊಟ್ಟಿದ್ದಾರೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮನಾದರೆ ಅವರ ಅನುರೂಪ ಬಾಹುಗಳು ಸಮ, ಆದ್ದರಿಂದ ತ್ರಿಭುಜಗಳು ಸಮರೂಪವಾಗಿರ್ತವೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ನಿಮಗೆ ಸಮಾಂತರ ಶ್ರೇಣಿಯ ಮೇಲೆ ಈಸಿ ಇದೆ ಲೆಕ್ಕಗಳು. ಸೊ ಇವನ್ನು ಕೇಳಿದ್ದಾರೆ. ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ಇರೋದು ಸ್ವಲ್ಪ ಸಮಯ. ಸೊ ಕಲ್ತಿರೋದೆಲ್ಲವನ್ನು ನೀವು ರಿವೈಸ್ ಮಾಡ್ತಾ ಹೋಗಿ ಹೋಗಿ ಮಕ್ಕಳೇ, ಯಾವುದನ್ನು ಹೊಸದಾಗಿ ನೀವೇನನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಹೋಗಬೇಡಿ, ಆಗ ಕನ್ಫ್ಯೂಷನ್ ಆಗ್ತೀರಾ. ಸೊ ಇದಿಷ್ಟು ಈ ರೀತಿ ಲೆಕ್ಕವನ್ನು ಬಿಡಿಸಿದ್ರೆ ಸಾಕು, ನಿಮಗೆ ಈಸಿಯಾಗಿ ಅಂಕಗಳನ್ನ ಗಳಿಸ್ಬೋದು. ಹಾಗಾಗಿ ಇದು ಒಂದು ವಿಡಿಯೋ ಸಹ ನಿಮಗೆ ಬಹಳ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.